Hi friends, welcome back to my YouTube channel Akshitha Kannada vlogs. ನಾನಿವತ್ತು ಒಂದು ಡೈಲಿ ಲಾಗ್ ಥರ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ತುಂಬ ದಿವಸ ಆದಮೇಲೆ ಮತ್ತೆ ವಿಡಿಯೋನ ಹಾಕ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಅವತ್ತು ಗುರುವಾರ ಆಗಿರೋದ್ರಿಂದ ನಾನು ಮನೇಲೆಲ್ಲ ಪೂಜೆ ಮಾಡಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಯಾಕೆ ಅಂತಂದರೆ ನಾನು 7 ವಾರ ದೀಪನ ಹಚ್ತೀನಿ ಅಂತ ಅಂದ್ಬಿಟ್ಟು, ತುಪ್ಪದ ದೀಪ ಹಚ್ತೀನಿ ಅಂತ ಅಂದ್ಬಿಟ್ಟು ನಾನು ಸಂಕಲ್ಪನ ಮಾಡ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಮನೇಲೆಲ್ಲ ಪೂಜೆ ಮಾಡಿ ರೆಡಿ ಆಗ್ತಾಯಿದ್ದೆ. ನಾನು ಅವತ್ತು ತಿಂಡಿಗೆ ಅಂತಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿದ್ದೆ. ನನ್ನ ಮಗುನ ಸ್ಕೂಲಿಗೆ ಬಿಟ್ಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತಂದ್ಬಿಟ್ಟು ರೆಡಿ ಆಗ್ತಿದ್ದೆ. ಯಾಕೆ ಅಂತಂದರೆ, ಇಲ್ಲ ಅಂತಂದರೆ ಅವನು ನಾನು ಬರ್ತೀನಿ, ಅವನ ಜೊತೆನೇ ಹೋದರೆ ನಾವು ನಾನು ಬರ್ತೀನಿ ಅಂತ ಅಳ್ತಾ ಕುತ್ಕೊಂತಾನೆ, ಸ್ಕೂಲಿಗೆ ಹೋಗಲ್ಲ ಅಂತ ಅಂದ್ಬಿಟ್ಟು ನಾವು ಅವನ್ನ ಫಸ್ಟು ಬಿಟ್ಬಿಟ್ಟು ಬಂದು ಆಮೇಲೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಈಗ ನನ್ನ ಹಸ್ಬೆಂಡು ನನ್ನ ಮಗನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದರು. ನಾವು ಅಷ್ಟೊತ್ತಿಗೆ ಮೇನ್ ರೋಡ್ ಹತ್ರ ನಡ್ಕೊಂಡು ಬಂದ್ವಿ ಹೊರಟ್ಬಿಟ್ಟು. ಇವಾಗ ನನ್ನ ಹಸ್ಬೆಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೂ ಕೂಡ ನನ್ನ ಮಗಳು ಹಾಯ್ ಮಾಡ್ತಾ ಇದ್ದಾಳೆ. ಏನೋ ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ನಾನು ವೀಡಿಯೋ ಮಾಡ್ಬೇಕಾರೆಲ್ಲ ಹಾಯ್ ಮಾಡಬೇಕು, ಹಾಯ್ ಫ್ರೆಂಡ್ಸ್ ಅನ್ನೋದು, ಈ ಥರ ಎಲ್ಲ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ. ಈಗಲೂ ಕೂಡ ನೋಡಿ ಹಾಯ್ ಮಾಡ್ತಾ ಇದ್ದಾಳೆ. ಏನೋ ಒಂಥರ ಖುಷಿ ಆಗುತ್ತೆ ಮಕ್ಳು ಇದನ್ನೆಲ್ಲ ಮಾಡಬೇಕಾದ್ರೆ. ಇವಾಗ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮೊದಲು ನಾನು 5 ವಾರ ದೀಪನ ಹಚ್ತೀನಿ ಅಂತಂದ್ಬಿಟ್ಟು ರಾಘವೇಂದ್ರ ಸ್ವಾಮಿಗೆ ನಾನು ಸಂಕಲ್ಪನ ಮಾಡ್ಕೊಂಡಿದ್ದೆ. ಇಲ್ಲಿ ಯೂಟ್ಯೂಬಲ್ಲೆಲ್ಲ ಸುಮಾರು ಜನದ್ದು ವೀಡಿಯೋಸ್ಗಳನ್ನ ನೋಡಿದಾಗ ಅವರು ರಾಘವೇಂದ್ರ ಸ್ವಾಮಿಗೆ ಯಾರೂ 5 ವಾರ ದೀಪಗಳನ್ನ ಹಚ್ಚಲ್ಲ, 7 ವಾರ ದೀಪನ ಹಚ್ಚಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಾನು 7 ವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದೀಪನ ಹಚ್ಚೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ತೋರಿಸಿದ್ನಲ್ಲ, ಅದೇ ದೇವಸ್ಥಾನದಲ್ಲಿ ನಾನು ದೀಪ ಹಚ್ತಾ ಇರೋದು. ಇವಾಗ ನನಗೆ 3ನೇ ವಾರ ಆಗಿದೆ ನಾನು ದೀಪ ಹಚ್ಚೋಕ್ಕೆ ಹಿಡ್ದು. ಇಲ್ಲಿ ನಾನು ಸ್ವಲ್ಪ ಹೂವು, ಹಣ್ಣು, ಕಾಯಿ, ದೀಪಗಳು ಮತ್ತು ಇದು ಪ್ಲೇಟ್ ಏನಿದೆ ಇದನ್ನೆಲ್ಲ ತಗೋಬೇಕಿತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಗದ್ಗೆ ಅಂಗಡಿಗೆ ಹೋದ್ವಿ. ಅಲ್ಲಿಂದ ಬಂದು ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋದರು. ನಾನು ನನ್ನ ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದೆ. ನಾನು ಇಲ್ಲಿ ಒಂದು ಪ್ಲೇಟ್ನ ತಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದರೊಳಗೆ ಅಕ್ಕಿನ ಹಾಕಿ, ಆಮೇಲೆ ನಾನು 2 ದೀಪಗಳನ್ನ ತಗೊಂಡು ತುಪ್ಪದಲ್ಲಿ ದೀಪನ ಹಚ್ಚಿದ್ದೆ. 5 ಹೂವುಗಳನ್ನ ತಗೊಂಡಿದ್ದೆ ನಾನು. ಅದನ್ನೆಲ್ಲ ಇಟ್ಟು ನಾನು ದೀಪಗಳನ್ನ ಹಚ್ಚಿದ್ದೆ. ಆಮೇಲೆ ನಾನು ಇದು ದೇವರು ಏನಿದೆ ರಾಘವೇಂದ್ರ ಸ್ವಾಮಿ ದೇವರು, ಅದ್ರ ಸುತ್ತ 5 ಪ್ರದಕ್ಷಿಣೆಯನ್ನು ಹಾಕಿ ನಾನು ಪೂಜೆನ ಮಾಡಿದೆ. ನನಗಂತೂ ಮನ್ಸಿಗೆ ತುಂಬ ಅಂದರೆ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ನಾನು ಮನಸ್ಸಲ್ಲಿ ಏನೋ ಒಂದು ಸಂಕಲ್ಪನ ಮಾಡಿಕೊಂಡು ದೀಪನ ಹಚ್ತಾ ಇದ್ದೀನಿ. ನೋಡೋಣ ಅದು 7 ವಾರದೊಳಗಡೆ ಈಡೇರುತ್ತಾ ನೋಡೋಣ ಅಂತಂದ್ಬಿಟ್ಟು. ಇದೇ ಫಸ್ಟ್ ಸಲ, ಇದೇ ನಾನು ಮೊದಲನೇ ಸಲ ನಾನು ರಾಘವೇಂದ್ರ ಸ್ವಾಮಿಗೆ ದೀಪನ ಹಚ್ತಾ ಇರೋದು.
ತುಂಬ ಭಕ್ತಿಯಿಂದ ಮತ್ತು ರಾಘವೇಂದ್ರ ಸ್ವಾಮಿ ಮೇಲೆ ತುಂಬ ನಂಬಿಕೆಯಿಂದ ನಾನು ದೀಪನ ಹಚ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ಹಸ್ಬೆಂಡ್ ಏನಿದ್ದಾರೆ ಅವ್ರು ರಾಘವೇಂದ್ರ ಸ್ವಾಮಿ ಪರಮ ಭಕ್ತ ಅವರು. ನಾವು ಮದುವೆ ಆಗಿದ್ದು ಕೂಡ ಗುರುವಾರನೇ ಮದುವೆ ಆಗಿದ್ದು. ಅದರಿಂದಾಗಿ ರಾಘವೇಂದ್ರ ಸ್ವಾಮಿ ದೇವರು ಅಂದರೆ ನಮಗೆ ತುಂಬ ಇಷ್ಟ, ತುಂಬ ಭಕ್ತಿ. ನಾನು ಫಸ್ಟ್ ಇಯರ್ ನನ್ನ ಮಗಳು ಬರ್ತಡೇ ಕೂಡ ಅಲ್ಲೇ ಮಾಡಿದ್ದು, ಮಂತ್ರಾಲಯದಲ್ಲಿ ಮಾಡಿದ್ವಿ. ಯಾಕೆ ಅಂತಂದರೆ ನನಗೆ ಹೆಣ್ಮಗು ಆದರೆ ನಾವು ಮಂತ್ರಾಲಯದಲ್ಲಿ ಫಸ್ಟ್ ಇಯರ್ ಬರ್ತಡೇನ ಮಾಡ್ತೀವಿ ಅಂತ ನಾವು ಹರಕೆ ಮಾಡ್ಕೊಂಡಿದ್ವಿ. ಅದರಿಂದಾಗಿ ನಾವು ರಾಯರನ್ನ ತುಂಬ ಅಂದರೆ ತುಂಬಾ ನಂಬ್ತೀವಿ. ಆಮೇಲೆ ನಾನು ಇಲ್ಲಿ ಸ್ವಲ್ಪ ದಿನಸಿ ಅಂಗಡೀಲಿ ಸಾಮಾನ ತೊಗೋಬೇಕಿತ್ತು, ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಆಮೇಲೆ ನಾನಿಲ್ಲಿ ಬಸ್ ಸ್ಟಾಪ್ ಹತ್ರ ಬಂದೆ, ಊರಿಗೆ ಹೋಗೋಣ ಅಂತಂದ್ಬಿಟ್ಟು. ನನ್ನ ಹಸ್ಬೆಂಡ್ ನಮ್ಮನ್ನು ಬಿಟ್ಟು ಕೆಲ್ಸಕ್ಕೆ ಹೋದ್ರಲ್ವಾ, ಇವಾಗ ನಾವು ನಮ್ಮೂರಿಗೆ ಬಸ್ಸಲ್ಲಿ ಹೋಗಬೇಕಾಗಿತ್ತು. ಅಲ್ಲಿಂದ ಬಂದುಬಿಟ್ಟು ನಮ್ಮೂರ ಹತ್ರ ಬಸ್ಸಲ್ಲಿ ಇಳ್ಕೊಂಡ್ವಿ. ಇವಾಗ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ ಮೇನ್ ರೋಡಲ್ಲಿ, ಇಲ್ಲೇ ಮಾತಾಡ್ತಾ ಹೋಯ್ತಾ ಇದ್ದೀವಿ.
ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ದೇವಸ್ಥಾನದಿಂದ ಬಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಎಲ್ಲರಿದು ಹಾಯ್ ಮಾಡು, ನಮಸ್ಕಾರ ನಮಸ್ಕಾರ ಮಾಡು, ನಮಸ್ಕಾರ ನಮಸ್ಕಾರ.
ಆಮೇಲೆ ಸಂಜೆ ನನ್ನ ಹಸ್ಬೆಂಡ್ ಕೆಲಸದಿಂದ ಬಂದರು. ಇವಾಗ ಒಂದು 5:30 6 o'clock ಆಗಿರ್ಬೋದು. ಇವಾಗ ನಾವಿಲ್ಲಿ ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಯಾಕೋ ಅವತ್ತು ತುಂಬಾ ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ನಮ್ಮ ತೋಟದಲ್ಲೇ ಇದೆಯಲ್ವಾ ಅಂತಂದ್ಬಿಟ್ಟು ಕುಡಿಯೋಣ ಅಂತಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಎಳ್ನೀರೆಲ್ಲ ಕೆಡಿಸ್ಕೊಂಡು ಕುಡಿತಾ ಇದ್ದಾರೆ ನನ್ನ ಮಕ್ಕಳು ಕೂಡ. ಅವನು ಸ್ಕೂಲಿಂದ ಬಂದ, ಅವನು 4 o'clockಗೆ ಬಂದುಬಿಡ್ತಾನೆ ನನ್ನ ಮಗ ಸ್ಕೂಲಿಂದ. ಅಲ್ಲಿ ವ್ಯಾನಲ್ಲಿ ಕರ್ಕೊಂಬಂದು ಬಿಡ್ತಾರೆ. ಬೆಳಗ್ಗೆ ಹೊತ್ತು ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನ್ನ ಮಗನ ಬಿಟ್ಬಿಟ್ಟು ಹೋಗ್ತಾರೆ. ಅಲ್ಲಿಂದ ಆ ಕಡೆಯಿಂದ ಬರಬೇಕಾದ್ರೆ ವ್ಯಾನಲ್ಲಿ ಬರ್ತಾನೆ, ನಾನು ಹೋಗಿ ಕರ್ಕೊಂಡು ಬರ್ತೀನಿ. ಇಲ್ಲಿ ನನ್ನ ಮಗಳು ಕೂಡ ಎಳ್ನೀರು ಕುಡಿತಾ ಇದ್ಲು, ಯಾರಿಗೂ ಕೊಡ್ತಾ ಇರಲಿಲ್ಲ. ಅವಳು ಕುಡಿತಾ ಇರಲಿಲ್ಲ, ಬೇರೆಯವ್ರಿಗೂ ಕೊಡ್ತಾ ಇರಲಿಲ್ಲ, ಆ ಥರ ಮಾಡ್ತಾ ಇದ್ಲು ಅವಳು. ಇಲ್ಲಿ ಎಳ್ನೀರು ಕುಡಿಯೋಕ್ಕೆ ಅಂತಂದ್ಬಿಟ್ಟು ನಮ್ಮ ಪಕ್ಕದ ಮನೆ ಅಣ್ಣನೂ ಬಂದಿದ್ದರು. ಅವರು ನಾವೆಲ್ಲ ತುಂಬ ಜೋಕ್ಸ್ ಮಾಡಿಕೊಂಡು ಒಂಥರ ಮಾತಾಡಿಕೊಂಡು ಎಳ್ನೀರನ್ನ ಕುಡಿತಾ ಇದ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂಥರ ಕಾಮಿಡಿ, ಎಲ್ಲ ಸೇರಿದಾಗ ಒಂಥರ ಕಾಮಿಡಿ ಥರ ಇರುತ್ತೆ. ಬೆಂಗಳೂರು ಜೀವನಕ್ಕಿಂತ ಏನೋ ಒಂಥರ ಈ ಲೈಫೇ ಚಂದ ಅನ್ನೋ ಒಂದು ಫೀಲ್ ಆಗುತ್ತೆ. ಬಟ್ ಹಳ್ಳೀಲಿ ಕೆಲಸ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಒಂಥರ ಈ ಲೈಫೇ ಚಂದ. ಏನೋ ಒಂಥರ ಬೆಂಗಳೂರು ಜೀವನ ಕಂಪೇರು ಮತ್ತು ಇದನ್ನು ಕಂಪೇರ್ ಮಾಡಿಕೊಂಡ್ರೆ ಏನೋ ಒಂಥರ ಇದೇ ಸೂಪರ್ ಅಂತ ನನಗನ್ನಿಸುತ್ತೆ ಒಂದೊಂದು ಸಲ. ಒಂದೊಂದು ಸಲ ಇಲ್ಲ, ಅಲ್ಲೇ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಆಮೇಲೆ ನಾವಿಲ್ಲಿ ಎಳ್ನೀರು ಮತ್ತು ಎಳ್ನೀರನ್ನ ಕುಡ್ಕೊಂಡು ಅದರದ್ದು ಕಾಯಿ ಏನಿರುತ್ತೆ ಅದನ್ನು ತಿಂತಾ ಇದ್ವಿ. ಇಲ್ಲಿ ನಾನು ಕೂಡ ತಿಂತಾ ಇದ್ದೆ. ಅಲ್ಲೂ ಕೂಡ ನನ್ನ ಮಗಂದು ಡಿಸ್ಟರ್ಬೆನ್ಸು ತುಂಬ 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 ಇತ್ತು ಫ್ರೆಂಡ್ಸ್. ನನಗೆ ಅಲ್ಲಿ ವೀಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಾಯಿದ್ದ ನನ್ನ ಮಗ. ನನ್ನ ಮಗನ ತರಲೆ ಎಲ್ಲೋದ್ರೂ ಇದ್ದಿದ್ದೆ ಫ್ರೆಂಡ್ಸ್.
ಸದು ಹಾಯ್ ಮೇಡ.
ಆಮೇಲೆ ಅಷ್ಟೊತ್ತಿಗೆ ನಮ್ಮ ಸಿಬಿ ಕೂಡ ಬಂದ್ಲು. ಅವಳಿಗೂ ಸ್ವಲ್ಪ ಹಾಲನ್ನ ಹಾಕಿದ್ವಿ, ಕುಡಿತಾ ಇದ್ಲು. ಅವಳಂತೂ ಇವಾಗ ಸ್ವಲ್ಪ ದೊಡ್ಡೋಳಾದ್ಮೇಲಿಂದ ಮನೆಗೆ ಬರೋದು ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟಿದ್ದಾಳೆ. ಏನೋ ಒಂಥರ ಖುಷಿ ಆಗುತ್ತೆ ನಮ್ಮ ಶೀಬಿ ನೋಡಿದ್ರೆ. ನಾಯಿ, ಬೆಕ್ಕು ಇವನ್ನೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ ನನಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.